ಮತ್ತೊಮ್ಮೆ ದೀರ್ಘ ಶ್ವಾಸ ತೆಗೆದುಕೊಳ್ಳಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಕೈಗಳನ್ನು ನಮಸ್ಕಾರ ಮುದ್ರೆಗೆ ತೆಗೆದುಕೊಂಡು ಬನ್ನಿ. ಕೈಗಳನ್ನು ಜೋರಾಗಿ ಉಜ್ಜಿ ಬಿಸಿ ಹಸ್ತಗಳನ್ನು ಕಣ್ಣಿಗೆ ಸ್ಪರ್ಶ ಮಾಡಿ. ಕೈಗಳನ್ನು ನೋಡ್ತಾ ಕಣ್ಣುಗಳನ್ನು ತೆರೆಯಿರಿ. ವೇದಿಕೆಯ ಮೇಲಿರುವ ಎಲ್ಲ ಯೋಗ ಗುರುಗಳಲ್ಲಿ, ಕಾರ್ಯಕ್ರಮದ ಆಯೋಜಕರಲ್ಲಿ, ಸಂಗೀತ ಬಳಗದವರಲ್ಲಿ, ಪತ್ರಿಕಾ ವರದಿಗಾರರಲ್ಲಿ, ತಾಂತ್ರಿಕ ವರ್ಗದವರಲ್ಲಿ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರ್ತಕ್ಕಂಥ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಯೋಗ ಸಾಧಕರ ಜಂಗಮ ಪಾದಗಳಲ್ಲಿ ಮುಗಿದ ಕೈ ಮತ್ತು ಬಾಗಿದ ತಲೆಯಿಂದ ಭಕ್ತಿಯ ಶರಣು ಶರಣಾರ್ಥಿಗಳು. ನೋಡ್ರಿ, ಇವತ್ತು ಭಾಳ ಖುಷಿಯಿಂದ ನೀವು ಇರ್ತಕ್ಕಂಥ ದಿನ. ಅಂದರೆ ಇಂದಿನಿಂದ ನಿಮ್ಮ ಯೋಗ ಪ್ರಾರಂಭ ಆಗಬೇಕು. ಇವತ್ತಿನಿಂದ ಈಗೇನು ಇಷ್ಟು ದಿವಸ ಕಲಿತ್ವಲ್ಲ, ಇಷ್ಟು ದಿವಸ ಕಲಿಕೆ, ಇನ್ನು ಮುಂದೆ ನೀವೆಲ್ಲ ಯೋಗಿಗಳಾಗಿ ಭವರೋಗಗಳನ್ನು ನಿವಾರಣೆ ಮಾಡ್ತಕ್ಕಂಥ ಮಹಾಶಕ್ತಿ ಆಗಬೇಕು.
ನಮ್ಮ ದೇಶದಲ್ಲಿ ಎಷ್ಟು ದೊಡ್ಡ ಸಮಸ್ಯೆಗಳು ಎದುರಾಗ್ತಾ ಇದ್ದಾವೆ ಅಂದರೆ, ಆರೋಗ್ಯದ ವಿಚಾರದಲ್ಲಿ ನಮ್ಮ ಬಡ್ಜೆಟ್ ಏನಿದೆಯಲ್ಲ, ಆ ಬಡ್ಜೆಟ್ನಲ್ಲಿ ಸುಮಾರು ಐವತ್ತು ಪ್ರತಿಶತ ಒಂದು ಹೆಚ್ಚಿನ ಖರ್ಚು ಆರೋಗ್ಯಕ್ಕಾಗಿಯೇ ನಾವು ಖರ್ಚು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಕೆಲವು ಜನ ಆರೋಗ್ಯದ ವಿಚಾರದಲ್ಲಿ ತಮ್ಮ ಆಸ್ತಿ ಮಾರ್ಕೊಂಡು, ತಮ್ಮ ಮನೆ ಮಾರ್ಕೊಂಡು, ತಮ್ಮ ಜೀವನವನ್ನೇ ಹಾಳು ಮಾಡ್ಕೊಂಡಿರ್ತಕ್ಕಂಥ ಉದಾಹರಣೆಗಳನ್ನು ಕಾಣ್ತೇವೆ ನಾವು. ಆಸ್ಪತ್ರೆ ಬಿಲ್ ಕಟ್ಟಲಿಕ್ಕಾಗದೆ ತುಂಬ ಸಂಕಷ್ಟವನ್ನು ಅನುಭವಿಸ್ತಾ ಇರ್ತಾರೆ. ಅದಕ್ಕಾಗಿ ಒಂದು ವಿಚಾರವನ್ನು ಸ್ಪಷ್ಟ ತಿಳ್ಕೋಬೇಕು, ಜಗತ್ತಿನಲ್ಲಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಯಾವುದಕ್ಕೂ ಆಸ್ಪತ್ರೆಗಳಿಲ್ಲ, ಮನುಷ್ಯನಿಗೆ ಮಾತ್ರ ಆಸ್ಪತ್ರೆಗಳಿರೋದು. ಅವ್ಯಾವುದು ಸಂಕಟಪಟ್ಟು ಸಾಯೋದಿಲ್ಲ, ಅವಕ್ಕೆ ಸಾವು ಅಂದರೆ ಸಮಾಧಾನವಾಗಿರ್ತದೆ. ನಿದ್ರೆ ಬರ್ಬೇಕಾದ್ರೆ ಎಷ್ಟು ಸಮಾಧಾನ ಆಗುತ್ತೆ ಅವ್ರಿಗೆ. ಯಾವುದೇ ಜೀವರಾಶಿಗಳಿಗಾಗಲಿ ಸಾವು ಸಂಕಟದಿಂದ, ನೋವಿನಿಂದ, ವೇದನೆಯಿಂದ ಬರೋದಿಲ್ಲ. ಮನುಷ್ಯ ಮಾತ್ರ ಆತ್ಮಹಿಂಸೆ ಪಟ್ಟು ಒದ್ದಾಡಿ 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 ಮೂಗಲ್ಲೊಂದು ಪೈಪ್ ಹಾಕಿರ್ತಾರೆ, ಕೆಳಗಡೆ ಪೈಪ್ ಹಾಕಿರ್ತಾರೆ, ಮೇಲ್ಗಡೆ ಪೈಪ್ ಹಾಕಿರ್ತಾರೆ. ಇವಿಷ್ಟೆಲ್ಲ ಪೈಪ್ ಹಾಕ್ಕೊಂಡು ಒದ್ದಾಡಿ I C ಯುನಲ್ಲಿ ನರಳಾಡಿ ಸಾಯಬೇಕಾಗ್ತದೆ. ಯಾಕೆ ಅಂದರೆ ಮನುಷ್ಯ ಹೇಗೆ ಬದುಕಬೇಕು ಅನ್ನೋದನ್ನೇ ಮರೆತು ಬಿಟ್ಟಿದ್ದಾನೆ. ನಾವು ಹೇಳಿದ್ವಲ್ಲ, ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಯಾವಾಗ ಮಲಗಬೇಕು, ಯಾವಾಗ ಹೇಳ್ಬೇಕಂತೆಲ್ಲ ಹೇಳಿದೆವು ನಾವು. ಆರೋಗ್ಯದ ಆಧ್ಯಾತ್ಮಿಕ ಪ್ರವಚನ ಇತ್ತಲ್ಲ, ಅವಾಗೆಲ್ಲ ಹೇಳಿದೆವು. ಅವನ್ನೆಲ್ಲ ನೆನಪು ಮಾಡ್ಕೋಬೇಕು, ನೀವು ರೀಕಾಲ್ ಮಾಡ್ಕೋಬೇಕು. ಭಾರತ ಅಂದರೆ ಇದು ಯೋಗದ ದೇಶ, ಇದು ಆಯುರ್ವೇದ ಪರಂಪರೆಯ ದೇಶ, ಇದು ಸಿದ್ಧ ಪುರುಷರ ದೇಶ. ಈ ದೇಶದಲ್ಲಿ ಇಂಥ ಒಂದು ದುರಂತ ಪರಿಸ್ಥಿತಿ ಎದುರಾಗಿದೆ ಅಂದರೆ ನಮಗೆ ಇದನ್ನೆಲ್ಲ ನೋಡ್ತಾ ಇದ್ರೆ ತುಂಬ ದುಃಖ ಅನಿಸುತ್ತೆ, ನೋವಾಗುತ್ತೆ. ಯಾಕಂದರೆ ಆಸ್ಪತ್ರೆ ಮುಂದೆ ನೀವು ಸಾಲು ಸಾಲು ಸಾಲುಗಟ್ಟಿ ಒಂಥರ ಗುಲಾಮರ ಥರ ನಿಂತಿರೋದನ್ನು ನೋಡಿದ್ರೆ ಭಾಳ ನೋವು ಅನಿಸುತ್ತೆ. ಇದು ಈ ದೇಶದಲ್ಲಿ ಒಂದು ಕಾಲದಲ್ಲಿ ಯೋಗ ಇತ್ತು, ಆಧ್ಯಾತ್ಮಿಕ ಪರಂಪರೆ ಇತ್ತು, ಅದನ್ನೆಲ್ಲ ಮರ್ತಿದ್ದಕ್ಕಿದೆಲ್ಲ ನಮ್ಮ ಸಮಸ್ಯೆ ಬಂದಿರೋದು. ಅದಕ್ಕೆ ನಾ ಮೊನ್ನೆ ಹೇಳಿದ್ನಲ್ಲ, ಜಗತ್ತಿನ ಯಾವುದೇ ರಾಷ್ಟ್ರ ನಶಿಸಿ ಹೋದರೂ ಕಟ್ಟಬಹುದು. ಯುರೋಪ್ ರಾಷ್ಟ್ರಗಳು, ಅರಬ್ ರಾಷ್ಟ್ರಗಳು, ಆಫ್ರಿಕಾದ ರಾಷ್ಟ್ರಗಳು, ಯಾವುದೇ ರಾಷ್ಟ್ರ ನಶಿಸಿ ಹೋದರೆ ಕಟ್ಟಬೋದು. ಆದರೆ ಭಾರತ ನಶಿಸಿ ಹೋದರೆ ಮತ್ತೆ ಕಟ್ಟಲಿಕ್ಕೆ ಆಗೋದಿಲ್ಲ. ಭಾರತ ಅಂದ್ರೆ ಹಾಗೆ. ಅದಕ್ಕಾಗಿ ಈ ಭಾರತ ಮತ್ತೆ ಬೆಳಕಾಗಬೇಕು ಅಂದರೆ, ಭಾರತ ಅಜ್ಞಾನವೆಂಬ ಕತ್ತಲೆಯಿಂದ ಜ್ಞಾನವೆಂಬ ಜ್ಯೋತಿಯ ಕಡೆಗೆ ಸಾಗಬೇಕಂದ್ರೆ ನಾವೆಲ್ಲ ಶರಣರ ಸತ್ವಗಳನ್ನು, ತತ್ವಗಳನ್ನು, ಸಂತ ಮಹಾತ್ಮರ ತತ್ವಗಳನ್ನು ನಾವೆಲ್ಲ ಅಳವಡಿಸ್ಕೋಬೇಕು. ಶಿಶುನಾಳ ಶರೀಫಜ್ಜ, ಗುರು ಗೋವಿಂದ ಭಟ್ಟ ಭಟ್ರು, ಆಮೇಲೆ ಶಿವಯೋಗಿಗಳ ಪರಂಪರೆ ಆಗಿರ್ಬೋದು, ಕನಕದಾಸರಾಗಿರ್ಬೋದು. ಈ ದೇಶದಲ್ಲಿ ಭಾಳ ಸಂತ ಮಹಾತ್ಮರಾಗಿ ಹೋಗಿದ್ದಾರೆ. ಈ ಸ್ವತಂತ್ರ ಬರಲಿಕ್ಕೂ ಕೂಡ ಭಾಳ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ್ದಾರೆ. ಅವ್ರದ್ದೆಲ್ಲ ಸ್ಮರಣೆಯನ್ನು ಮಾಡಬೇಕು, ಅವರೆಲ್ಲ ವಿಚಾರಗಳನ್ನು ನಾವು ಮನೆಯಲ್ಲಿ ಮಕ್ಕಳಿಗೆ ಹೇಳಿಕೊಡ್ಬೇಕು. ಬರೀ ನಾವು ದೈಹಿಕವಾಗಿ ಆರೋಗ್ಯ ಇದ್ದರೆ ಅಷ್ಟೇ ಅಲ್ಲ, ಈ ದೇಶಕ್ಕೆ ಅಂಟುಕೊಂಡಿರ್ತಕ್ಕಂಥ ದೊಡ್ಡ ರೋಗ, ಮತ್ತೆ ಹೇಳ್ತೀನಿ ನಾನು, ದೊಡ್ಡ ಕ್ಯಾನ್ಸರ್ ರೋಗ ಅಂದರೆ ಅದು ಜಾತೀಯತೆ. ಆ ಜಾತಿ ನಿರಸನವಾಗಬೇಕು, ಜಾತಿ ಹೋಗಬೇಕು ಅಂದರೆ ಅದಕ್ಕೆ ಒಂದೇ ಒಂದು ಮಾರ್ಗ ಇರತಕ್ಕಂಥದ್ದು ಯಾವುದಂದರೆ ಬಸವ ತತ್ವ. ಭಾರತ ದೇಶ ಜಯ ಬಸವೇಶ ಅಂತೇಳಿ.
ಜಾತಿ ಇದ್ದರೆ ದೇಶ ಯಾವತ್ತೂ ಉದ್ಧಾರ ಆಗಲಿಕ್ಕೆ ಭಾಳ ಕಷ್ಟ ಆಗ್ತದೆ. ಅದಕ್ಕಾಗಿ ಜಾತಿ, ವರ್ಗ, ವರ್ಣ, ಲಿಂಗ, ಆಶ್ರಮ ಭೇದವನ್ನು ತೊಡೆದು ಹಾಕಿ ಸರ್ವ ಸಮಾನತೆಯ ಒಂದು ಸಮಾಜವನ್ನು ಕಟ್ಟಲಿಕ್ಕಾಗಿ ಶರಣರ ತತ್ವಗಳು ಬಹಳ ಈಗಿನ ಕಾಲಮಾನದಲ್ಲಿ ಅನಿವಾರ್ಯತೆಗಳಿದ್ದಾವೆ. ಅವುಗಳನ್ನು ನಾವು ಸರಿಯಾಗಿ ತಿಳ್ಕೊಳ್ಳೋ ಅನಿವಾರ್ಯತೆಯೂ ಕೂಡ ಇದೆ. ವಚನಗಳು ಅಂದರೆ ಒಂದು ಸಮುದಾಯಕ್ಕೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ. ವಚನ ಅಂದರೆ it is a talks to God, it is not a talks of God. ಅದಕ್ಕಾಗಿ ನಾವೆಲ್ಲ ವಚನಗಳನ್ನು, ಸಂತ ಮಹಾತ್ಮರ ಒಂದು ದಾರ್ಶನಿಕ ಪದ್ಯಗಳನ್ನು ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಬರೀ ವಚನಗಳನ್ನು, ಪದ್ಯಗಳನ್ನು, ತತ್ವಪದಗಳನ್ನು ಹೇಳೋದಷ್ಟೇ ಅಲ್ಲ, ಅವುಗಳನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಳೋದು ನಿಜವಾದ ಯೋಗ. ಅಂದರೆ ಕಂಪ್ಲೀಟಾಗಿ ನಾವು ಆರೋಗ್ಯವಂತರಾಗಬೇಕು. Mentally, physically, spiritually, socially well being ಅಂತ ಹೇಳ್ತಾರೆ. ದೈಹಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ, ಆಧ್ಯಾತ್ಮಿಕವಾಗಿ, ಸಾಮಾಜಿಕವಾಗಿ ಆರೋಗ್ಯವನ್ನು ಹೊಂದೋದೇ ಯೋಗ. ಅದಕ್ಕೆ ಈ ಯೋಗವನ್ನು ನಿರಂತರವಾಗಿ ಮಾಡಿ. ಸಾಧ್ಯವಾದಷ್ಟು ನಾನೊಬ್ಬ ಮನುಷ್ಯ ಅನ್ನೋದನ್ನು ಮರಿಬೇಡಿ. ನಾನು ಒಬ್ಬ ಮನುಷ್ಯ, ನನ್ನ ವಂಶ ಹೋಮೋಸೇಪಿಯನ್ ಅಂತಕ್ಕಂಥ ಒಂದು ವಂಶ. ನಾವೆಲ್ಲ ಹುಟ್ಟಿರೋದು ಜಾತಿಯಿಂದ, ನಾವೆಲ್ಲ ಯಾರೂ ಹುಟ್ಟಿಲ್ಲ, ನಾವೆಲ್ಲ ಹುಟ್ಟಿರೋದು ಮನುಷ್ಯರಿಂದ. ಅದಕ್ಕೆ ಮನುಷ್ಯ ಮನುಷ್ಯರನ್ನ ಪ್ರೀತಿ ಮಾಡದೇ ಇರತಕ್ಕಂಥವ್ರು ನಾವು ಆ ದೇವರನ್ನು ಹೇಗೆ ಪ್ರೀತಿ ಮಾಡಲಿಕ್ಕಾಗತ್ತೆ? ಕಾಣುವ ಮನುಷ್ಯರನ್ನೇ ಪ್ರೀತಿ ಮಾಡದೇ ಇರತಕ್ಕಂಥವ್ರು ನಾವು ದೇವರನ್ನ ಹೇಗೆ ಪ್ರೀತಿ ಮಾಡಲಿಕ್ಕಾಗತ್ತೆ? ಅದಕ್ಕೆ ಪರಸ್ಪರ ದೇವೋಭವ ಅಂತಕ್ಕಂಥದ್ದೇ ಈ ಯೋಗದ ಒಂದು ಮೂಲ ಶಕ್ತಿ ಮತ್ತು ಮೂಲ ಮಂತ್ರ. ಅದಕ್ಕಾಗಿ ನಾವೆಲ್ಲರನ್ನೂ ಪ್ರೀತಿಸಬೇಕು, ಎಲ್ಲರನ್ನು ಗೌರವಿಸಬೇಕು. ಜಾತಿ ಅನ್ನುವ ಒಂದು ವಿಷವನ್ನು ನಮ್ಮ ಮನಸ್ಸಿನಿಂದ ಹೊರಗಡೆ ಹಾಕಿ ನಾವು ಸ್ವಚ್ಛವಾಗಿ ಬದುಕಿದಾಗ ಮಾತ್ರ ಅದು ಯೋಗ ಆಗುತ್ತೆ. ಇಲ್ಲಾಂದರೆ ಬರೀ ದೈಹಿಕ ಕಸರತ್ತಾಗುತ್ತೆ ಹೊರತು ಅದು ಪರಿಪೂರ್ಣವಾಗಿ ಯೋಗ ಆಗೋದಿಲ್ಲ. ಅದಕ್ಕಾಗಿ ನೀವೆಲ್ಲರೂ ಆ ನಿಟ್ಟಿನಲ್ಲಿ ಬದಲಾಗ್ತೀರಾ ಅಂತಕ್ಕಂಥ ಒಂದು ನಂಬಿಕೆಯನ್ನು ಹೊಂದಿದ್ದೀನಿ. ದಯವಿಟ್ಟು ತಾವೆಲ್ಲ ಬದಲಾಗಿ ಅಂತಕ್ಕಂಥ ವಿನಂತಿನ ತಮ್ಮೆಲ್ಲರ ಪಾದಗಳನ್ನು ಮುಟ್ಟಿ ನಮಸ್ಕರಿಸಿ ಶರಣಾರ್ಥಿಗಳನ್ನು ಸಲ್ಲಿಸಿ ನಾ ವಿನಂತಿ ಮಾಡ್ಕೊಳ್ತೇನೆ. ದಯವಿಟ್ಟು ಬದಲಾಗಬೇಕೆಂದರೆ ಗುರು ಅಂದರೆ ಯಾವತ್ತೂ ಗುರು ಅನ್ನೋರಿಗೆ ಗುರು ಅನ್ನೋಕ್ಕಾಗೋದಿಲ್ಲ. ಯಾವತ್ತಲೂ ಗುರು ಅಂತ ಇರ್ತಾರಲ್ಲ ಅವ್ರಿಗೆ ಗುರು ಅನ್ನೋಕ್ಕಾಗೋದಿಲ್ಲ. ಗುರು ಅಂದರೆ ಅದು ಜಾತಿ ಅಲ್ಲ, ಗುರು ಅಂದರೆ ಅದು ನೀತಿ. ಗುರು ಅಂದರೆ ಅದು ಜಾತಿ ಅಲ್ಲ, ಗುರು ಅಂದರೆ ಅದು ಜ್ಯೋತಿ. ಹಾಗಾಗಿ ಜಾತಿಗೆ ಧರ್ಮಕ್ಕೆ ಸೀಮಿತವಾಗಿರ್ತಕ್ಕಂಥವ್ರಿಗೆ ಗುರುಗಳು ಅನ್ನ ಅನ್ನಕ್ಲಿ ಅನ್ಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಗುರುವಿಗೆ ಜಾತಿನೇ ಇಲ್ಲ ಅಂತ ಒಂದು ವಿಚಾರಗಳನ್ನು ಸ್ಪಷ್ಟವಾಗಿ ತಿಳ್ಕೋಬೇಕು. ನೀವೆಲ್ಲ ಗುರುಗಳಾಗಬೇಕು, ನೀವೆಲ್ಲ ಸಾಮಾನ್ಯರಲ್ಲ. ವಿವೇಕಾನಂದ್ರ ಏನು ಕೇಳಿದ್ರೆ ಅಂದರೆ, ಐದು ಜನರನ್ನು ಕೂಡಿ ಈ ಜಗತ್ತನ್ನೇ ಬದಲಾಯಿಸ್ಬಿಡ್ತೀನಿ, ದೇಶವನ್ನೇ ಬದಲಾಯಿಸ್ಬಿಡ್ತೀನಿ ಅಂದ್ರಂತೆ. ಅವ್ರು ಹೆಂಗಿರ್ಬೇಕಂದ್ರೆ ಭಾಳ ಪವಿತ್ರವಾಗಿರಬೇಕು ಅಂತ ಹೇಳಿದ್ರಂತೆ. ಅಂಥವ್ರು ಎಲ್ಲಿ ಸಿಗ್ತರು ಸಿಗ್ತಾರೆ? ವಿವೇಕಾನಂದ್ರಿಗೆ ಐದು ಜನನೂ ಸಿಗ್ಲಿಲ್ಲಂತೆ.
ಅದಕ್ಕೆ ನೀವೆಲ್ಲ ಇಷ್ಟು ಇಷ್ಟು ಜನ ಇದ್ದೀರಾ, ನೀವೆಲ್ಲ ಅಷ್ಟು ಪವಿತ್ರವಾಗಿದ್ದೀರಾ ಅಂತ ನಾನು ನಂಬಿದ್ದೇನೆ. ಆ ನಂಬಿಕೆಯನ್ನು ಉಳಿಸ್ಕೊಳ್ಳೋದು ತಮ್ಮ ಕರ್ತವ್ಯ. ಅದಕ್ಕಾಗಿ ಸಮಯದ ಒಂದು ಗೌರವವನ್ನು ಕೊಡಬೇಕು ಸಮಯಕ್ಕೆ ಸರಿಯಾಗಿ. ಈಗೆಲ್ಲ ಕೆಲವು ಜನ ಜೀವನದಲ್ಲಿ ಒಂದು ಮಧ್ಯಾಹ್ನದಲ್ಲಿ ಇದ್ದೀರಿ, ಕೆಲವು ಜನ ಜೀವನದಲ್ಲಿ ಸಂಜೆ ಕಾಲದಲ್ಲಿದ್ದೀರಿ. ಯಾವಾಗ ಕತ್ಲಾಗುತ್ತೋ ಗೊತ್ತಿಲ್ಲ. ಜೀವನದ ಬೆಳಗಿನ ಜಾವದಲ್ಲಿರೋರು ಭಾಳ ಕಡಿಮೆ. ಒಂದು ಹದಿನೈದು ಇಪ್ಪತ್ತು ವರ್ಷದ ಒಳಗಡೆ ಅಂದರೆ ಜೀವನದ ಬೆಳಗ್ಗೆ ಅದು. ಇಪ್ಪತ್ತರಿಂದ ಐವತ್ತು ವರ್ಷದೊಳಗೆ ಅಂದರೆ ಜೀವನದ ಮಧ್ಯಾಹ್ನ ಅದು. ಐವತ್ತು ವರ್ಷ ದಾಟಿದವ್ರು ಜೀವನದ ಸಂಜೆಯಲ್ಲಿದ್ದಂಗೆ. ಅದು ಯಾವಾಗ ಕತ್ಲಾಗುತ್ತೋ, ಯಾವಾಗ ರಾತ್ರಿ ಆಗುತ್ತೋ, ಸಾವು ಎಂಬ ಕತ್ತಲು ಯಾವಾಗ ಆವರಿಸುತ್ತೋ ಗೊತ್ತಿಲ್ಲ. ರಾತ್ರಿ ಮಲಗಿದವರು ಬೆಳಗ್ಗೆ ಏಳೋದು ಗ್ಯಾರಂಟಿ ಇರೋದಿಲ್ಲ. ಅದಕ್ಕೆ ಈ ದ್ವೇಷ ಅಸೂಯೆಯನ್ನು ಬಿಟ್ಟು ನಾವೆಲ್ಲರೂ ನಿಜ ಯೋಗಿಗಳಾಗೋಣ ಅಂತಕ್ಕಂಥ ವಿಚಾರವನ್ನು ಮತ್ತೆ ತಮ್ಮ ಪಾದಕ್ಕೆ ವಿನಂತಿಪೂರ್ವಕವಾಗಿ ಕೇಳ್ಕೊಳ್ತಾ, ತಾವೆಲ್ಲರೂ ಬದಲಾಗಬೇಕು ಅನ್ನೋದೇ ನಮ್ಮ ಆಸೆ. ತಾವು ಬದಲಾದರೆ ಜಗತ್ತು ಬದಲಾಗ್ತದೆ. ನಾನೊಬ್ಬ ಬದಲಾದರೆ ಏನಾಗುತ್ತೆ ಅನ್ನೋದನ್ನು ಯಾವತ್ತೂ ನೆಗೆಟಿವ್ ಥಿಂಕ್ ಮಾಡಬಾರ್ದು. ನಾನೊಬ್ಬ ಬದಲಾದರೆ ಜಗತ್ತಿನಲ್ಲಿ ಒಬ್ಬ ಮೂರ್ಖ ಕಡಿಮೆ ಆಗ್ತಾನೆ ಅಂತ ತಿಳ್ಕೊಬೇಕು. ಅದಕ್ಕಾಗಿ ನಾವೆಲ್ಲರೂ ಬದಲಾಗೋಣ, ನಿಜ ಯೋಗಿಗಳಾಗೋಣ. ಈ ಭಾರತದ ಯೋಗ ಆಧ್ಯಾತ್ಮಿಕ ಪರಂಪರೆಯನ್ನು ಬೆಳೆಸೋಣ. ನಾವು ಸರಿಸುಮಾರು ಒಂದು ನಾಲ್ಕೈದು ಸಾವಿರ ವಿಡಿಯೋಗಳನ್ನು ಯೂಟ್ಯೂಬ್ನಲ್ಲಿ ಮಾಡಿ ಹಾಕಿದ್ದೇವೆ. ಎಲ್ಲ ರೋಗಕ್ಕೆ ಮೂಲವ್ಯಾಧಿ ಬಂತ ಅದನ್ನು ಮನೆಯಲ್ಲೇ ಸರಿ ಮಾಡ್ಕೊಳ್ಬೋದು. ಗರ್ಭಕೋಶದ ಸಮಸ್ಯೆಗಳು, ಸಂಧಿವಾತ, ಚರ್ಮದ ರೋಗಗಳು ಯಾವುದೇ ಇರಲಿ ಅದನ್ನು ಮನೆಯಲ್ಲೇ ಹೇಗೆ ಸರಿ ಮಾಡ್ಕೊಳ್ಳೋದು, ಮಕ್ಕಳನ್ನು ಹೇಗೆ ಆರೈಕೆ ಮಾಡೋದು, ಗರ್ಭಿಣಿಯರನ್ನು ಹೇಗೆ ಆರೈಕೆ ಮಾಡೋದು, ಹೆರಿಗೆ ನಂತರ ಹೆಣ್ಮಕ್ಳನ್ನ ಹೇಗೆ ಆರೈಕೆ ಮಾಡೋದು, ಇವೆಲ್ಲ ವಿಚಾರಗಳನ್ನು ಹೇಳ್ಕೊಂಡಿದ್ದೇವೆ. ಅದಕ್ಕಾಗಿ ಆರೋಗ್ಯವಂತ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಆರೋಗ್ಯದ ವಿಚಾರಗಳನ್ನು ತಿಳಿಸೋದು ಭಾಳ ಮುಖ್ಯ ಅಂಥೇಳಿ ನಾವು ಈ ಪ್ರಯತ್ನ ಮಾಡ್ತಾಯಿದ್ದೀವಿ. ನಮ್ಮ ಪ್ರಯತ್ನವನ್ನು ಗುರುತಿಸಿ ಪೂಜ್ಯ ಬಸವಕುಮಾರ ಸ್ವಾಮೀಜಿಯವರು ಈ ಒಂದು ಮಠದ ಆ ಆಡಳಿತ ವರ್ಗದವರು ನಮಗೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವರ ಪಾದಗಳಿಗೆ ಮತ್ತೆ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಇವತ್ತು ಕೊನೆಯ ದಿನ ಆಗಿರೋದ್ರಿಂದ ಚೆನ್ನಾಗಿ ಯೋಗ ಜಾಗಿಂಗ್ ಮಾಡಿ ಇದನ್ನು ಡೈಲಿ ನೀವು ನೋಡಬೇಕು. ಆ ಚಾನಲ್ನಲ್ಲಿ ಸ್ವಲ್ಪ ನಿಮ್ಗೇನಾದ್ರು ಮರುವಾದರೆ ಆ ಚಾನಲ್ನಲ್ಲಿ ಲೈವ್ ಹೋಗಿರುತ್ತೆ. ಈ ಆ ಮಠದ್ದು ಒಂದು ಚಾನಲ್ ಇದೆ, ಜಯದೇವ ಜಗದ್ಗುರು ಅಂತೇಳಿ ಒಂದು ಚಾನಲ್ ಮಾಡಿದ್ದಾರೆ. ಹಾಂ, ಆಮೇಲೆ ನಮ್ಮದು ಒಂದು ಚಾನಲ್ ಇದೆ. ಯಾವುದ್ರಲ್ಲಾದರೂ ಅದನ್ನು ಹಾಕ್ಕೊಂಡು ಮತ್ತೆ ನೀವು ಅದನ್ನು ಮೆಲುಕು ಹಾಕ್ತಾ ಅಭ್ಯಾಸವನ್ನು ಮಾಡ್ಬೋದು. ಅರ್ಥ ಆಯ್ತಾ? ಈಗ ಈ ಸ್ಥಿತಿಗೆ ಬನ್ನಿ. ಏನು ಸೀರಿಯಸ್ ಆಗಿಬಿಟ್ರಲ್ಲ, ನಗಬೇಕು. ಮೇಲೆ ಹೇಳಿ, ನಾವೆಲ್ಲ ಭಾರತೀಯರೆಂಬ ಹಾಡು ಬರ್ತದ? ನಾವೆಲ್ಲ ಭಾರತೀಯರೆಂಬ ಬರಲ್ವಾ? ಹ್ಞೂ, ಯಾವ್ದಾರೊಂದು ಭಜನೆ ವಚನ.
ಮಲ್ಲಿಗೆ ಇದ್ದಾಗ ಮುಳ್ಯಾಕೆ ಮುರಿಯುತ್ತೀ, ಮಲ್ಲಿಗೆ ಇದ್ದಾಗ ಮುಳ್ಯಾಕೆ ಮುರಿಯುತ್ತೀ? ಕಲ್ಯಾಣದಲ್ಲಿ ಬಸವಯ್ಯ, ಕಲ್ಯಾಣದಲ್ಲಿ ಬಸವಯ್ಯ ಇರುವಾಗ ಕೈಗ ಕೇಳಿ ಕೈಯ ಮುಗಿತಿ. ಮಲ್ಲಿಗೆ ಇದ್ದಾಗ ಮುಳ್ಯಾಕೆ ಮುರಿಯುತ್ತಿ, ಮಲ್ಲಿಗೆ ಇದ್ದಾಗ ಮುಳ್ಯಾಕೆ ಮುರಿಯುತ್ತಿ. ಕಲ್ಯಾಣದಲ್ಲಿ ಬಸವಯ್ಯ, ಕಲ್ಯಾಣದಲ್ಲಿ ಬಸವಯ್ಯ ಇರುವಾಗ ಕಲಿಗಕ್ಕೆ ನೀ ಕೈಯ ಮುಗಿತಿ, ಕಲಿಗಕ್ಕೆ ನೀ ಕೈಯ ಮುಗಿತಿ. ಮಲ್ಲಿಗೆ ಇದ್ದಾಗ ಮುಳ್ಯಾಕೆ ಮುರಿಯುತ್ತಿ, ಮಲ್ಲಿಗೆ ಇದ್ದಾಗ ಮುಳ್ಯಾಕೆ ಮುರಿಯುತ್ತಿ, ಮುಳ್ಯಾಕೆ ಮುರಿಯುತ್ತಿ. ಶರಣರ ನೆನೆದರೆ ಸರಗಿಯ ಇಟ್ಟಂಗ ಹವಳ ಮಲ್ಲಿಗೆ ಮುಡಿದಂಗ. ಶರಣರ ನೆನೆದರೆ ಸರಗಿಯ ಇಟ್ಟಂಗ ಹವಳ ಮಲ್ಲಿಗೆ ಮುಡಿದಂಗ, ಹವಳ ಮಲ್ಲಿಗೆ ಮುಡಿದಂಗ ಕಲ್ಯಾಣದ, ಹವಳ ಮಲ್ಲಿಗೆ ಮುಡಿದಂಗ ಕಲ್ಯಾಣದ ಶರಣರ ನೆನೆಯೋ ಎಲೆ ಮನವೇ, ಶರಣರ ನೆನೆಯೋ ಎಲೆ ಮನವೇ.
ಜೋರಾಗಿ.
ಮಲ್ಲಿಗೆ ಮಲ್ಲಿಗೆ ಇದ್ದಾಗ ಮುಳ್ಯಾಕೆ ಮುರಿಯುತ್ತಿ, ಮಲ್ಲಿಗೆ ಇದ್ದಾಗ ಮುಳ್ಯಾಕೆ ಮುರಿಯುತ್ತಿ, ಮುಳ್ಯಾಕೆ ಮುರಿಯುತ್ತಿ.
ಒಂದು ತೇಗಿತು ಲೋಕ ಕೊಂಡಾಡಿ ಕಾಯಕವ ಕಂಡ ಕಂಡಲ್ಲಿ ದಾಸೋಹ. ಒಂದು ತೇಗಿತು ಲೋಕ ಕೊಂಡಾಡಿ ಕಾಯಕವ ಕಂಡ ಕಂಡಲ್ಲಿ ದಾಸೋಹ. ಕಂಡ ಕಂಡಲ್ಲಿ ದಾಸೋಹ ಕಾಯಕದ, ಕಂಡ ಕಂಡಲ್ಲಿ ದಾಸೋಹ ಕಾಯಕದ, ಕಂಡ ಜೀವನದ ಶಿವ ಮಾತು, ಕಂಡ ಜೀವನದ ಶಿವ ಮಾತು. ಮಲ್ಲಿಗೆ ಇದ್ದಾಗ ಮುಳ್ಯಾಕೆ ಮುರಿಯುತ್ತಿ, ಮಲ್ಲಿಗೆ ಇದ್ದಾಗ ಮುಳ್ಯಾಕೆ ಮುರಿಯುತ್ತಿ, ಮುಳ್ಯಾಕೆ ಮುರಿಯುತ್ತಿ. ಆಗ ಮುಕ್ಕಿಗೆ ಶರಣು, ಗೋಧಿ ಕಲ್ಲಿಗೆ ಶರಣು, ಓ ಮಾಮದಯ್ಯಗೆ ಶಿವ ಶರಣು. ಆಗ ಮುಕ್ಕಿಗೆ ಶರಣು, ಗೋಧಿ ಕಲ್ಲಿಗೆ ಶರಣು, ಓ ನಾಮದಯ್ಯಗೆ ಶಿವ ಶರಣು.
ಹೌದು.
ಓ ನಾಮದಯ್ಯಗೆ ಶಿವ ಶರಣು. ಬಸವಣ್ಣ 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 ಬಸವಣ್ಣ. ಆಗ ಮುಕ್ಕಿಗೆ ಶರಣು, ಗೋಧಿ ಕಲ್ಲಿಗೆ ಶರಣು, ಓ ರಾಮದಯ್ಯಗೆ ಶಿವ ಶರಣು. ಓ ರಾಮದಯ್ಯಗೆ ಶಿವ ಶರಣು ಬಸವಣ್ಣ, ಓ ರಾಮದಯ್ಯಗೆ ಶಿವ ಶರಣು ಬಸವಣ್ಣ. ನಿಮ್ಮ ಪಾದಕ್ಕೆ ಶರಣು ಶರಣು, ನಿಮ್ಮ ಪಾದಕ್ಕೆ ಶರಣು ಶರಣು. ಮಲ್ಲಿಗೆ ಮಲ್ಲಿಗೆ ಇದ್ದಾಗ ಮುಳ್ಯಾಕೆ ಮುರಿಯುತ್ತಿ, ಮಲ್ಲಿಗೆ ಇದ್ದಾಗ ಮುಳ್ಯಾಕೆ ಮುರಿಯುತ್ತಿ, ಮುಳ್ಯಾಕೆ ಮುರಿಯುತ್ತಿ.
ಬಸವ ಭಕ್ತಿಯ ಬೀಜ, ಬಸವ ಮುಕ್ತಿಯ ತೇಜ, ಬಸವ ಕಾಯಕದ ಗುರು ಬೀಜ. ಬಸವ ಭಕ್ತಿಯ ಬೀಜ, ಬಸವ ಮುಕ್ತಿಯ ತೇಜ, ಬಸವ ಕಾಯಕದ ಗುರು ಬೀಜ. ಬಸವ ಕಾಯಕದ ಗುರು ಬೀಜ ಶಿವಮತಕ್ಕೆ, ಬಸವ ಕಾಯಕದ ಗುರು ಬೀಜ ಶಿವಮತಕ್ಕೆ, ಬಸವನೇ ಓಂಕಾರ ಶಿವನಾಮ, ಬಸವನೇ ಓಂಕಾರ ಶಿವನಾಮ. ಮಲ್ಲಿಗೆ ಇದ್ದಾಗ ಮುಳ್ಯಾಕೆ ಮುರಿಯುತ್ತಿ, ಮಲ್ಲಿಗೆ ಇದ್ದಾಗ ಮುಳ್ಯಾಕೆ ಮುರಿಯುತ್ತಿ. ಕಲ್ಯಾಣದಲ್ಲಿ ಬಸವಯ್ಯ, ಕಲ್ಯಾಣದಲ್ಲಿ ಬಸವಯ್ಯ ಇರುವಾಗ ಕಲಿಗಕ್ಕೆ ನೀ ಕೈಯ ಮುಗಿತಿ, ಕಲಿಗಕ್ಕೆ ನೀ ಕೈಯ ಮುಗಿತಿ. ಮಲ್ಲಿಗೆ ಇದ್ದಾಗ ಮುಳ್ಯಾಕೆ ಮುರಿಯುತ್ತಿ, ಮಲ್ಲಿಗೆ ಇದ್ದಾಗ ಮುಳ್ಯಾಕೆ ಮುರಿಯುತ್ತಿ. ಶರಣರ ನೆನೆದರೆ ಸರಗಿಯ ಇಟ್ಟಂಗ, ಹವಳ ಮಲ್ಲಿಗೆ ಮುಡಿದಂಗ. ಶರಣರ ನೆನೆದರೆ ಸರಗಿಯ ಇಟ್ಟಂಗ, ಹವಳ ಮಲ್ಲಿಗೆ ಮುಡಿದಂಗ. ಹವಳ ಮಲ್ಲಿಗೆ ಮುಡಿದಂಗ ಕಲ್ಯಾಣದ, ಹವಳ ಮಲ್ಲಿಗೆ ಮುಡಿದಂಗ ಕಲ್ಯಾಣದ ಶರಣರ ನೆನೆಯೋ ಎಲೆ ಮನವೇ, ಶರಣರ ನೆನೆಯೋ ಎಲೆ ಮನವೇ. ಮಲ್ಲಿಗೆ ಮಲ್ಲಿಗೆ ಇದ್ದಾಗ ಮುಳ್ಯಾಕೆ ಮುರಿಯುತ್ತಿ, ಮಲ್ಲಿಗೆ ಇದ್ದಾಗ ಮುಳ್ಯಾಕೆ ಮುರಿಯುತ್ತಿ. ಕಲ್ಯಾಣದಲ್ಲಿ ಬಸವಯ್ಯ, ಕಲ್ಯಾಣದಲ್ಲಿ ಬಸವಯ್ಯ ಇರುವಾಗ ಕಲಿಗಕ್ಕೆ ನೀ ಕೈಯ ಮುಗಿತಿ, ಕಲಿಗಕ್ಕೆ ನೀ ಕೈಯ ಮುಗಿತಿ. ಮಲ್ಲಿಗೆ ಇದ್ದಾಗ ಮುಳ್ಯಾಕೆ ಮಲ್ಲಿಗೆ ಇದ್ದಾಗ ಮುಳ್ಳಾಕೆ ಮುರಿಯುತ್ತಿ, ಮುಳ್ಳಾಕೆ ಮುರಿಯುತ್ತಿ, ಮುಳ್ಳಾಕೆ ಮುರಿಯುತ್ತಿ. ಆ
ಆ
ಮಲ್ಲಿಗೆ ಇದ್ದಾಗ ಮುಳ್ಳಾಕೆ ಮುರಿಯುತ್ತಿ, ಮಲ್ಲಿಗೆ ಇದ್ದಾಗ ಮುಳ್ಳಾಕೆ ಮುರಿಯುತ್ತಿ, ಮುಳ್ಳಾಕೆ ಮುರಿಯುತ್ತಿ, ಮುಳ್ಳಾಕೆ ಮುರಿಯುತ್ತಿ.
ಹ್ಮ್ ರಿಲ್ಯಾಕ್ಸ್. ಕಣ್ಮುಚ್ಚಿ ನೋಡಿ, ತೇಗ್ ಬರ್ತಾ ಇದೆ, ಆದರೆ ನನಗೆ ತೇಗ್ ಬಂದಿಲ್ಲ. ಯಾಕಂದ್ರೆ ನಿರಂತರ ಅಭ್ಯಾಸ. ಕಣ್ಮುಚ್ಚಿ ದೀರ್ಘವಾಗಿ ಉಸಿರಾಟವನ್ನು ಮಾಡಿ. ನಿಧಾನವಾಗಿ ಉಸಿರು ತೆಗೆದುಕೊಳ್ಳಿ. ಆ ಉಸಿರು ನಿಧಾನ ಬಿಡಿ. ಇನ್ನೊಮ್ಮೆ ಅಷ್ಟೇ ನಿಧಾನವಾಗಿ ಉಸಿರನ್ನು ಹೊರಹಾಕಿ. ರಿಲ್ಯಾಕ್ಸ್. ದಣಿವಾಗ್ತಾ ಇದೆಯಲ್ಲ ದೇಹಕ್ಕೆ. ದಣಿವಾದಾಗ ಮನಸ್ಸು ಸಮಾಧಾನವಾಗ್ತದೆ. ದೇಹಕ್ಕೆ ದಣಿವಾದರೆ ತಡ್ಕೋಬೋದು, ದೇಹಕ್ಕೆ ನೋವಾದರೆ ತಡ್ಕೊಳ್ಳಿಕ್ಕಾಗೋದಿಲ್ಲ, ಚಿತ್ರಹಿಂಸೆ ಆದರೆ ತಡ್ಕೊಳ್ಳಿಕ್ಕಾಗೋದಿಲ್ಲ. ನಮಗೊಂದು ಏನೋ ಕಾಲಿಗೆ ಮುಳ್ಳು ಚುಚ್ಕೊಂಡ್ರೆ ಎಷ್ಟು ನೋವಾಗುತ್ತಲ್ಲ, ಎಷ್ಟು ಸಂಕಟ ಆಗುತ್ತಲ್ಲ. ಆದರೆ ನಿನ್ನೆ ನಾವೆಲ್ಲ ವಿಜಯದಶಮಿ ಅಂತ ಆಚರಣೆ ಮಾಡಿದ್ವಿ. ಕಣ್ಣು ಮುಚ್ಕೊಂಡು ಒಂದು ನಿಮಿಷ ನನ್ನ ಮಾತನ್ನು ಕೇಳಿ ನೀವು ಮನಸ್ಸಾಕ್ಷಿಯಿಂದ. ಅಲ್ಲಿ ಯಾರು ಮಾತಾಡಬಾರ್ದಪ್ಪ, ಏ ತಮ್ಮ ಸೌಂಡ್ ಸಿಸ್ಟಮ್ ಮಾತಾಡ್ಬೇಡ.
ಒಂದು ನಿಮಿಷ ನಿಮ್ಮ ಮನಸ್ಸಾಕ್ಷಿಗೆ ನಿಮ್ಮ ಎದೆ ಮೇಲೆ ಕೈ ಇಟ್ಕೊಳ್ಳಿ. ಎಲ್ಲರೂ ನಿಮ್ಮ ಎದೆ ಮೇಲೆ ಕೈ ಇಟ್ಕೊಳ್ಳಿ. ನಾನು ಮನಸ್ಸಾಕ್ಷಿಯಿಂದ ಕೇಳ್ತಿದ್ದೀನಿ ಅನ್ನೋ ಸಂಕೇತ ಇದು. ನಿನ್ನೆ ನಾವೆಲ್ಲರೂ ವಿಜಯದಶಮಿಯನ್ನು ಆಚರಣೆ ಮಾಡಿದ್ವಿ, ಇರಲಿ. ಆದರೆ ನಿನ್ನೆ ಒಂದು ದುರಂತ ಘಟನೆ ನಡೆದಿರೋ ದಿವಸ ನಿನ್ನೆ, ಶರಣರ ಮಾರಣ ಹೋಮ ನಡೆದಿರೋ ದಿವಸ ನಿನ್ನೆ, ಮರಣವೇ ಮಹಾನವೇ ಅಂದಿರ್ತಕ್ಕಂಥ ದಿನ ದಿವಸ. ಈಗೇನಾದ್ರೂ ಕೈಗೆ ಬಿಸಿ ತಾಗಿದ್ರೆ ಸಂಕಟ ಆಗುತ್ತೆ, ಆದರೆ ಕಾಯಿದ ಕಬ್ಬಿಣದ ಸಲಾಕೆಯಿಂದ ಶರಣರ ಕಣ್ಣು ಕೀಳಿಸಿರೋ ದಿವಸ ನಿನ್ನೆ. ಕಿವಿಯಲ್ಲಿ ಕಬ್ಬಿಣದ ಕಾಯ್ದ ಕಬ್ಬಿಣದ ರಸ ಹಾಕಿರೋ ದಿವಸ ನಿನ್ನೆ. ಶರಣರನ್ನ ಕೈ ಕಟ್ಟಿ ಕಾಲು ಕಟ್ಟಿ ಆನೆ ಕಾಲಿ ಕಟ್ಟಿ ಎಳಿಸಿರೋ ದಿನ ನಿನ್ನೆ. ಎದಕ್ಕಾಗಿ? ಜಾತೀಯತೆ ಮಾಡಬೇಡಿ, ಹೆಣ್ಣು ಗಂಡು ಭೇದ ಮಾಡಬೇಡಿ, ಬಡವ ಶ್ರೀಮಂತ ಭೇದ ಮಾಡಬೇಡಿ ಅಂದಿತ್ತಪ್ಪ ಬಸವಣ್ಣವರು. ಸಮಗಾರ ಹರಳಯ್ಯನ ಮಗ ಬ್ರಾಹ್ಮಣ ಮಧುವರಸನ ಮಗಳ ಜೊತೆಗೆ ಮದುವೆ ಮಾಡಿತ್ತಪ್ಪ, ಏನ್ ದೊಡ್ಡ ತಪ್ಪು ಮಾಡಿದ್ರು ಅಂತ ಅವ್ರಿಗೆ ಈ ಶಿಕ್ಷೆ ಶರಣರಿಗೆ. ನಾವು ನಿನ್ನೆ ವಿಜಯದಶಮಿ ಆಚರಣೆ ಮಾಡಿದ್ವಿ, ಆದರೆ ಇದ್ರ ಬಗ್ಗೆ ನಮಗೆ ಅರಿವಿರಲಿಲ್ಲ. ನಿನ್ನೆ ಸಾವಿರಾರು ಜನರ ಶರಣರ ಮಾರಣ ಹೋಮ ನಡೆದಿರ್ತಕ್ಕಂಥ ದಿನ. ಅದನ್ನ ಕಲ್ಯಾಣ ಫೈಲ್ಸ್, ಎಳೆಹೂಟಿ ಫೈಲ್ಸ್ ಅಂತ ನಾವು ಕರಿಬೋದು. ಅದ್ರ ಬಗ್ಗೆ ಯಾರು ಪ್ರಚಾರ ವಿಚಾರಗಳನ್ನ ಹೇಳ್ಕೊಳ್ತಾ ಇಲ್ಲ. ಯಾಕಂದ್ರೆ ಭಯ, ಎಲ್ಲಿ ನಮ್ಮನ್ನ ದೇಶದ್ರೋಹಿಗಳು ಅಂದ್ಬಿಡ್ತಾರ ಅಂತ ಹೇಳೋ ಭಯ. ನಮ್ಮ ಮನಸ್ಸಾಕ್ಷಿಯಿಂದ ಕೇಳ್ಕೋಬೇಕು. ಹನ್ನೆರಡನೇ ಶತಮಾನದಲ್ಲಿ ಈ ಶಿಕ್ಷೆ ಕೊಟ್ಟವರು ಬ್ರಿಟಿಷರಲ್ಲ, ಮೊಘಲರಲ್ಲ, ಪೋರ್ಚುಗೀಸರಲ್ಲ, ನಮ್ಮವರೇ ನಮ್ಮವರೇ ಶರಣರಿಗೆ ಶಿಕ್ಷೆ ಕೊಟ್ಟಿದ್ದು. ಎಂಥ ನೋವಿನ ಸಂಗತಿ ನೋಡಿ. ಅದಕ್ಕೆ ಆ ಶರಣರು ತಮ್ಮ ಪ್ರಾಣ ಕೊಟ್ಟಿದ್ದು ಎದಕ್ಕಂದ್ರೆ ವಚನ ಸಂರಕ್ಷಣೆಗೆ, ಮನುಷ್ಯತ್ವದ ಉಳಿವಿಗೆ, ಜಾತಿ ಅಳಿದು ಮನುಷ್ಯತ್ವದ ಸಮಾಜ ನಿರ್ಮಾಣವಾಗಲಿಕ್ಕೆ. ಅದಕ್ಕೆ ಭಾರತ ವಿಶ್ವಗುರು ಆಗಬೇಕು, ವಿಶ್ವಗುರು ಆಗಬೇಕು, ವಿಶ್ವಗುರು ಆಗ್ಬೇಕಂತ ಬಾಯಲ್ಲಿ ಹೇಳಿದ್ರೆ ಆಗೋದಿಲ್ಲ. ಜಾತಿ ನಿರಸನವಾಗಬೇಕು ಅಂದಾಗ ಭಾರತ ವಿಶ್ವಗುರು ಆಗ್ತದೆ. ಇಲ್ಲಾಂದ್ರೆ ಒಳಗಿನ ರಣರಂಗ, ಹೊರಗಿನ ಶೃಂಗಾರ. ಭಾರತ ಆಧ್ಯಾತ್ಮಿಕ ದೇಶ ಅಂತ ಹೊರಗಡೆ ತೋರಿಸ್ತೇವೆ, ಆದರೆ ಅಂತರಂಗದಲ್ಲಿ ಜಾತಿ ಜಾತಿಗಳ ಸಾಮರಸ್ಯ ಇಲ್ಲ. ಈ ದೇಶದಲ್ಲಿ ನಾಲ್ಕು ಧರ್ಮಗಳು ಈ ಭಾರತ ಮಾತೆಯ ಮಡಿಲಲ್ಲಿ ಹುಟ್ಟಿರ್ತಕ್ಕಂಥ ನಾಲ್ಕು ಧರ್ಮಗಳು: ಲಿಂಗಾಯತ ಧರ್ಮ, ಬೌದ್ಧ ಧರ್ಮ, ಜೈನ ಧರ್ಮ ಹಾಗೂ ಸಿಖ್ ಧರ್ಮ. ಎರಡು ಧರ್ಮಗಳು ದತ್ತು ಧರ್ಮ ಬರ್ತವೆ, ಮುಸಲ್ಮಾನ್ ಮತ್ತು ಕ್ರಿಶ್ಚಿಯನ್ ಧರ್ಮ ಹೊರಗಡೆಯಿಂದ ಬಂದಿರೋವು. ಪ್ರಮುಖವಾಗಿ ಆರು ಧರ್ಮಗಳ ದೇಶ ಇದು. ಒಂದು ಹಡಗಿನಲ್ಲೆಲ್ಲ ಕೂತಿದ್ದೇವೆ. ಮುಂದ್ಗಡೆ ಇರೋವನು ಮುಳುಗ್ಲಿ, ಅವನ ಸಮುದಾಯ ಮುಳುಗ್ಲಿ ಅಂತ ನಾವು ತೂತು ಮಾಡಿದರೆ ಇಡೀ ಹಡಗೆ ಮುಳುಗ್ತದೆ, ಇಡೀ ಹಡಗು ಮುಳುಗ್ತದೆ. ನಮ್ಮ ನಮ್ಮ ಧಾರ್ಮಿಕ ಜಾತಿಯ ವೈಷಮ್ಯಗಳಿಂದ ನಾವು ದೇಶ ಅನ್ನುವ ಹಡಗನ್ನು ಮುಳುಗಿಸ್ತಾ ಇದ್ದೇವೆ. ಅದಕ್ಕಾಗಿ ಈ ಭಾರತ ಬೆಳಗಬೇಕಾದ್ರೆ ಬಹುತ್ವದ ಭಾರತವಾದರೆ ಮಾತ್ರ ಬೆಳಗಲಿಕ್ಕೆ ಸಾಧ್ಯ. ಬಹುತ್ವದ ಭಾರತ ಆಗಬೇಕು. ನಾವೆಲ್ಲರೂ ಅಣ್ಣ ತಮ್ಮಂದ್ರಂಗಿರಬೇಕು. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಿಂದ ಭೇದ ಭಾವ ಪ್ರಭು ದೂರವಾಗಲಿ. ಮಣ್ಣಿನಿಂದ ಆದ ಮಡಿಕೆ ಮಣ್ಣಿಗನ್ಯವೇ, ಚಿನ್ನದಿಂದ ಆದ ಒಡವೆ ಚಿನ್ನ ಕನ್ಯವೇ. ನಿಮ್ಮಿಂದ ಆದ ಜೀವರು ನಿಮ್ಮಂತೆ ಬಾಳಲಿ, ನಮ್ಮಿಂದ ಭೇದ ಭಾವ ಪ್ರಭು ದೂರವಾಗಲಿ. ದಯವೇ ಧರ್ಮವೆಂದು ಸಾರಿದಂತ ನಾಡಿದು, ಜಗಕ್ಕೆ ಶಾಂತಿ ಪಾಠ ಹೇಳಿದಂತ ನಾಡಿದು. ದಯವೇ ಧರ್ಮವೆಂದು ಸಾರಿದಂತ ನಾಡಿದು, ಜಗಕ್ಕೆ ಶಾಂತಿ ಪಾಠ ಹೇಳಿದಂತ ನಾಡಿದು. ನಮ್ಮಿಂದ ಭೇದ ಭಾವ ಪ್ರಭು ದೂರವಾಗಲಿ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ. ಈ ದೇಶವನ್ನ ಮತ್ತೆ ನಾವು ಸಂತ ಮಹಾತ್ಮರ ಪರಂಪರೆಯಲ್ಲಿ ಕಟ್ಟುವ ಜವಾಬ್ದಾರಿ ಯೋಗಿಗಳದು. ಯೋಗ ಅಂದರೆ ಸುಮ್ಮನೆ ಕುಣಿದಾಡಿ ಕುಪ್ಪಳಿಸಿ ಉಸಿರು ತಗೊಂಡು ಉಸಿರು ಬಿಟ್ಟು ಹೋಗೋದಲ್ಲ, ಸತ್ತ ಮೇಲೂ ಕೂಡ ಹೆಸರು ತಗೊಂಡು ಹೋಗೋದು ಯೋಗದ ಶಕ್ತಿ ಅದು. ಆ ಅದಕ್ಕಾಗಿ ನಾವೆಲ್ಲ ಸಂಕಲ್ಪ ಮಾಡಿಕೊಳ್ಳೋಣ. ಇನ್ನು ಮುಂದೆ ನಾವು ನಮ್ಮ ಜಾತಿಯನ್ನು ಮನೇಲಿ ಇಟ್ಕೊಳ್ತೇವೆ, ನಮ್ಮ ಧರ್ಮವನ್ನು ಮನೇಲಿ ಇಟ್ಕೊಳ್ತೇವೆ, ಹೊರಗಡೆ ಬಂದ ಮೇಲೆ ನಾವೆಲ್ಲ ಭಾರತೀಯರು ಅಂತ ಬದುಕ್ತೇವೆ ಅಂತ ಸಂಕಲ್ಪ ಮಾಡಿ. ಈಗ ಎರಡೂ ಕೈಗಳನ್ನು.